ನಮಃ ಶಿವಾಯ. ಬೇರೆ ಊರ್ಲಿಂದ ಬಂದು ಈ ಊರ ಒಳಗೆ ನೆಲೆ ಊರಿ ಮನೆ ಮನೆ ಆರಾಧ್ಯ ದೈವ ಆದಂಥ ದೇವ್ರ ಬಗ್ಗೆ ಇವತ್ತು ನಾ ಹೇಳ್ತೇನೆ ರೀ. ಯಾರು ಅಂತ ಹೇಳಿದ್ರೆ, ನಮ್ಮ ಕಲಬುರ್ಗಿ ಸಿಟಿಲಿಂದ 15 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ ಭೂಪಾಲ್ ತೆಗನೂರು ಅಂತ ಹೇಳಿ ಒಂದು ಗ್ರಾಮ ಬರ್ತದೆ ರೀ. ಮೂಲ ಅಂತ ಪ್ರತಿಮೆ ಸಿಕ್ಕಿದ್ದು ಎಲ್ಲಿ ಅಂತ ಹೇಳಿದ್ರೆ, ಬಾಗೋಡಿ ಊರು ಒಳಗೆ ಇರುವಂಥ ಹಳ್ಳದೊಳಗೆ ಸಿಕ್ಕಿರುವ ಇರುವಂಥ ಮೂರ್ತಿ ಅದ ಅಂತ್ರಿ. ಆ ಸಿಕ್ಕಿರುವ ಅಂತ ಪ್ರತಿಮೆ ಎತ್ತಿನ ಗಾಡಿ ಒಳಗೆ ಹಾಕ್ಕೊಂಡು ತಂದು ಈ ಊರು ಒಳಗೆ ಸ್ಥಾಪನೆ ಮಾಡ್ಯಾರ. ಹನುಮಾನ ಇರ್ಲಾರ್ದು ಜಾಗ ಹನುಮಾನ ದೇವಸ್ಥಾನ ದೂರ ಇಲ್ಲ ಅಂತ ಹೇಳಿ ಹೇಳ್ತಾರೆ ಅಂತಾರೆ. ಅದೇ ರೀತಿ ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂತ ಹೇಳ್ತಾರೆ ರೀ. ಹನುಮಾನ ಬಾಲ ಬ್ರಹ್ಮಚಾರಿ ಅಂತ ಹೇಳಿ ಹನುಮಾನ್ ದೇವಸ್ಥಾನ ಒಳಗೆ ಮದುವೆಗಳು ನಡೆಯಂಗಿಲ್ಲ ರೀ. ಆದರೆ ಈ ಊರು ಒಳಗೆ ಮೊದಲಿಂದ ಕೂಡ ಮದುವೆಗಳು ಇಂದಿಗೂ ಕೂಡ ನಡಿಲಕ್ಕ. ನಾ ಸುತ್ತಮುತ್ತ ಈ ದೇವಸ್ಥಾನ ಬಗ್ಗೆ ಮಾಹಿತಿ ಕೇಳಬೇಕು. ಪ್ರತಿಯೊಬ್ಬರು ಬಾಯಿ ಒಳಗೆ ಬಂದಿದ್ದು ಮಾತು ಒಂದೇ ಒಂದು ಮಾತು ಏನು ಅಂತ ಹೇಳಿದ್ರೆ, ನಮ್ಮ ದೇವರ ಬಗ್ಗೆ ಕೇಳಿದ್ರೆ ಭಾಳಷ್ಟು ಅಂದರೆ ಅದ ರೀ, ಕೇಳಿದ್ರೆ ದಿನ ಸಾಕಾಗಲ್ಲ ಅಂತ ಹೇಳಿದರು. ಪ್ರತಿಯೊಬ್ಬರು ಕೂಡ ಅದೇ ರೀತಿ ಹೇಳಿದರು. ಇಬ್ಬರು ಮೂವರು ಅವರು ಅದೇ ರೀತಿ ಉತ್ತರ ಸಿಕ್ತು. ದೇವಸ್ಥಾನ ಆವರಣ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಭಾಳಷ್ಟು ನಾನಾ ಥರದ ಹೂವು ಪ್ರತಿಕ್ರಿಯೆಗಳು ಇಲ್ಲಿ ಗಿಡಗಳು ಇಲ್ಲಿ ಎಲ್ಲ ಇಲ್ಲಿ ಅವ ರೀ. ನಾನು ಕೊಟ್ಟಂಥ ಮಾಹಿತಿ ಹನುಮಾನ್ ದೇವಸ್ಥಾನ ಭೂಪಾಲ ತೆಗನೂರ ಇಷ್ಟ ಆಯಿತಂದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು.
ಹಾಂ, ಅದೇ ರೀತಿ ತೆಗನೂರು ಊರಿಗೆ ಎಂಟ್ರೆನ್ಸ್ ಆಗಬೇಕು ಆದ್ರೆ ದೇವಿ ದೇವಸ್ಥಾನ ಕೂಡ ಇಲ್ಲಿ ಅದ. ಆ ದೇವಿ ದೇವಸ್ಥಾನ ಪ್ರತಿ ವರ್ಷ ಕೂಡ ಕಾರ್ಯ ಅಂತ ಹೇಳಿ ಭಾಳಷ್ಟು ಹೆಚ್ಚಿನ ಪ್ರಮಾಣದಾಗ ಮಾಡ್ತಾರೆ ರೀ.
ಕಲ್ಲು ತೊಗೊಂಡು ಕಟ್ಟಿರಿ ನೀವು. ಸಾಕ್ಷಾತ್ ಹುಟ್ಟೇನ್ರಿ. ಹಾಂ.